ಏನು ಚಂದ ಕಾಣಿಸ್ತಾಳಂ ಕೊಡೆರಮ್ಮವ್ವ.
ನೀನು ನಾನು ಸೇರ್ದೋ ಅಂದ್ರೆ ಎಂತ ಮಜವ್ವ ನಮ್ಮವ್ವ, ಎಂತ ಮಜವ್ವ.
ಅಬ್ಬಬ್ಬಬ್ಬ.
ಏನ್ ಚಂದ ಕಾಣಿಸ್ತಾಳ್ ನಮ್ ಕೋಡೇರಮ್ಮ, ಏನ್ ಚಂದ ಕಾಣಿಸ್ತಾಳ್ ನಮ್ ಕೋಡೇರಮ್ಮವ್ವ.
ಅವ್ವ
ನೀನು ನಾನು ಸೇರ್ದೋ ಅಂದ್ರೆ ಎಂತ ಮಜವ್ವ
ನಮ್ಮವ್ವ ಎಂತ ಮಜುವವ್ವ.
ಎಷ್ಟೇ ದೂರದಾಗಿದ್ರು ನಿನ್ನ ಹುಡಿಕೊಂಡು ಬರ್ತೀವಲ್ಲ, ಎಷ್ಟೇ ದೂರದಾಗಿದ್ರು ನಿನ್ನ ಹುಡಿಕೊಂಡು ಬರ್ತೀವಲ್ಲ, ಅಷ್ಟೇ ಚಂದಾಗಿರೋ ನಿನ್ನ ಕಾಪಾಡ್ಕೊಂಡು ಹೋಗ್ತೀವಲ್ಲ, ಅಷ್ಟೇ ಚಂದಾಗಿರೋ ನಿನ್ನ ಕಾಪಾಡ್
ಕಾಪಾಡ್ಕೊಂಡು ಹೋಗ್ತೀವಲ್ಲ.
ನೀನೇ ಅಂದ ನೀನೇ ಚಂದ ಕೋಡೇರಮ್ಮ,
ನಮ್ಮವ್ವ ಏ
ನೀನೇ ಅಂದ ನೀನೇ ಚಂದ ಕೋಡೇರಮ್ಮವ್ವ. ನಿನ್ನ ಸರಿ ಸಮ ಓಲೋ ಮಂದಿ ಇಲ್ಲವ್ವ.
ನಮ್ಮವ್ವ ಮಂದಿ ಇಲ್ಲವ್ವ.
ಏನ್ ಚಂದ ಕಾಣಿಸ್ತಾಳ್ ನಮ್ ಕೋಡೇರಮ್ಮ, ಏನ್ ಚಂದ ಕಾಣಿಸ್ತಾಳ್ ನಮ್ ಕೋಡೇರಮ್ಮವ್ವ.
ಕೊಡೇರಮ್ಮವ್ವ ಏ
ನೀನು ನಾನು ಸೇರ್ದೋ ಅಂದ್ರೆ ಎಂತ ಮಜವ್ವ
ನಮ್ಮವ್ವ ಎಂತ ಮಜುವವ್ವ.
ಕಷ್ಟದಾಗಿದ್ರು ಕುಣುಸ್ತೀಯ, ಕತ್ಲಲ್ಲಾದ್ರೂ ಕಾಣಿಸ್ತೀಯ, ಕಷ್ಟದಾಗಿದ್ರು ಕುಣುಸ್ತೀಯ, ಕತ್ಲಲ್ಲಾದ್ರೂ ಕಾಣಿಸ್ತೀಯ,
ಕತ್ಲಲ್ಲಾದ್ರೂ ಕಾಣಿಸ್ತೀಯ,
ಕಾಸಿಲ್ದೆ ಹೋದ್ರು ಸಿಗ್ತಾ ಇದೆಯಾ?
ಕೊಚ್ಚೆ ಮೋರಿಲ್ ನುಗ್ಗಿ ನನ್ನ ನೋಡ್ದೋರ್ಗೆಲ್ಲ ನಗಸ್ತೀಯ, ಕೊಚ್ಚೆ ಮೋರಿಲ್ ನುಗ್ಗಿ ನನ್ನ ನೋಡ್ದೋರ್ಗೆಲ್ಲ ನಗಸ್ತೀಯ, ನೂಗ್ತೆ ಅಂತ ಕೋಪ ಇಲ್ಲ ಕೋಡೇರಮ್ಮ,
ಕೊಡೇರಮ್ಮವ್ವ ಏ ಅಂತ ಕೋಪ ಇಲ್ಲ
ನೂಗ್ತೆ ಕೋಡೇರಮ್ಮವ್ವ. ನಿನ್ನ ನಂಬಿ ಮುಂದೆ ನಡೆವೆ ದಾರಿ ತೋರವ್ವ,
ದಾರಿ ನಮ್ಮವ್ವ ದಾರಿ ತೋರವ್ವ.
ಏನ್ ಚಂದ ಕಾಣಿಸ್ತಾಳ್ ನಮ್ ಕೋಡೇರಮ್ಮ,
ಏ
ಏನ್ ಚಂದ ಕಾಣಿಸ್ತಾಳ್ ನಮ್ ಕೋಡೇರಮ್ಮವ್ವ. ನೀನು ನಾನು ಸೇರ್ದೋ ಅಂದ್ರೆ ಎಂತ ಮಜವವ್ವ
ನಮ್ಮವ್ವ ಎಂತ ಮಜುವವ್ವ.
ನನ್ನೆಂಡ್ರು ಕಾಸಿನ್ ಸಾರ ಮುಡುಪಾಗಿಡ್ತೀನಿ ನಿನಗೋಸ್ಕರ, ನನ್ನೆಂಡ್ರು ಕಾಸಿನ್ ಸಾರ ಮುಡುಪಾಗಿಡ್ತೀನಿ ನಿನಗೋಸ್ಕರ, ಹೊಲ ಗದ್ದೆ ಮನೆಯೆಲ್ಲ ಮಾರೋದೇಳೆ ನಿನಗೋಸ್ಕರ,
ಮುಡುಪಾಗಿ
ಹೊಲ ಗದ್ದೆ ಮನೆಯೆಲ್ಲ ಮಾರೋದೇನೆ ನಿನಗೋಸ್ಕರ.
ನಿನಗೋಸ್ಕರ.
ಯಾರನ್ನು ಬಿಟ್ರು ಬಿಡ್ತೀನಿ ಕಣೆ ಕೋಡೆ ರಮವ್ವ.
ಏ,
ಯಾರನ್ನು ಬಿಟ್ರು ಬಿಡ್ತೀನಿ ಕಣೆ ಕೋಡೆ ರಮ್ಮವ್ವ.
ಸಾಯೋ ತನಕ ನಿನ್ ಬುಡಾಕಿಲ್ಲ, ಸ್ವರ್ಗ ತೋರವ್ವ.
ಸರ್, ನಮಸ್ಕಾರ.
ಸ್ವರ್ಗ ತೋರವ್ವ.
ನಮ್ಮವ್ವ ಸ್ವರ್ಗ ತೋರವ್ವ.